ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಾವಿವತ್ತು ಪ್ರಾರಂಭ ಮಾಡ್ತಿದ್ದೀವಿ. ಆಹ್ವಾನ ಪತ್ರ ಎಲ್ಲ ದಿಗ್ಗಜರು, ತಜ್ಞರು, ಕನ್ನಡಾಭಿಮಾನಿಗಳು ಅವರ ಸಕಾಲಕ್ಕೆ ಆಗಮಿಸಿದ್ದೀವಿ. ನಿಮ್ಮನ್ನೆಲ್ಲರೂ ನಾವು ಪ್ರೀತಿಯಿಂದ ಸ್ವಾಗತಿಸ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಮೆರುಗು ಕೊಡ್ತಕ್ಕಂಥ ವಿಶೇಷ ವ್ಯಕ್ತಿಗಳನ್ನ ನಾವು ಆಹ್ವಾನ ಮಾಡಿದ್ವಿ. ಈ ನಾಡಿನ ಶ್ರೇಷ್ಠ ಹಾಗೂ ದಿಗ್ಗಜರು, ಜ್ಞಾನಿಗಳು, ವಿಚಾರವಂತರು, ವಿಮರ್ಶಕರು ಶ್ರೀಯುತ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪರವರು ಬಂದಿರ್ತಕ್ಕ ತುಂಬಾ ಸಂತೋಷವಿದೆ. ಅವರು ನಾನು ಪ್ರೀತಿಯಿಂದ, ಆತ್ಮೀಯತೆಯಿಂದ, ಹೃದಯವಂತಿಕೆಯಿಂದ ನಾನು ವೇದಿಕೆ ಕರೀತಾರೆ. ಶ್ರೀಯುತ ಬರಗೂರು ರಾಮಚಂದ್ರಪ್ಪನವರು ವೇದಿಕೆ ಬರಬೇಕಂತ ಪ್ರೀತಿ ಸ್ವಾಗತಿಸ್ತೀನಿ. ಓಕೆ, ಎಲ್ಲರನ್ನು ಒಟ್ಟಿಗೆ ಕರೆಯಲಿಕ್ಕೆ ಅಂತ ಹೇಳಿ ನಮ್ಮ ಉದ್ಘಾಟನೆ ಇರೋದ್ರಿಂದ ಇವತ್ತಿನ ಮುಖ್ಯ ಅತಿಥಿಗಳಾದ ಶಿಕ್ಷಣ ತಜ್ಞರಾದ ಡಾಕ್ಟರ್ ಊಡೆ ಪಿ ಕೃಷ್ಣ ಅವರು, ಗೌರವ ಕಾರ್ಯದರ್ಶಿಗಳು, ಶೇಷಾದ್ರಿಪುರಂ ಶಿಕ್ಷಣ ಅವರನ್ನು ಸಹ ನಾನು ವೇದಿಕೆ ಕರ್ತಾ ಇದ್ದೀನಿ. ಹಿಂದಿನ ಸಮಾವೇಶದ ಅಧ್ಯಕ್ಷರಾದಂತಹ ಇಂಜಿನಿಯರ್ ದಾರೇಗೌಡ ಹೊಸಳ್ಳಿ, ರಂಗನಟರು, ಪತ್ರ ಸಂಸ್ಥೆ ಪರಿಚಾರಕ ಅವರನ್ನು ಸಹ, ಹಾಗೆ ಈಗಿನ ಇವತ್ತಿನ ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾದಂತಹ ನಮ್ಮ ರಾಮಕಿ ಹನುಮಂತಯ್ಯನವರು, ಸಾಹಿತಿಗಳು, ಸಂಸ್ಥಾಪಕರು, ಕನ್ನಡಿಗರ ಸ್ನೇಹಕೂಟ, ಇವರನ್ನು ಸಹ ನಾನು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಏನಿವತ್ತು ಗೌರವಾಭಿನಂದನೆ ಸಲ್ಲಿಸಬೇಕು ಅಂತ ತೀರ್ಮಾನಿಸಿದ್ದೀವಿ. ಡಾಕ್ಟರ್ ಚಿಕ್ಕಚನ್ನಯ್ಯ ದ್ಯಾವಪಟ್ಟಣ, ಇತಿಹಾಸ ಪ್ರಾಧ್ಯಾಪಕರು, ಹಾಗೂ ಶ್ರೀಮತಿ ರೇಣುಕಾ ನಾಗಪ್ರಿಯ ಅವರು ಸಮಾಜ ಸೇವಕರು, ಹಾಗೆ ಟ್ರಸ್ಟಿನ ನಮ್ಮ ಹೆಚ್ಚಿನ ಪಾರದರ್ಶಕವಾದ ಕೆಲಸ ಮಾಡ್ತಾ ಈ ನಾಡಿಗೆ ಹೆಚ್ಚು ಸಮಾಜ ಸೇವೆ ಕೊಡ್ತಾ ಇರ್ತಕ್ಕಂಥ ಶಿಶಿರ ಅವರು, ರಾಮಲಿಂಗೇಶ್ವರ ಅಧ್ಯಕ್ಷರು, ಬುದ್ಧ ಬಸವ ಸಂಸ್ಥೆ ಅವರು ಸಹ ವೇದಿಕೆ ಬರಬೇಕಂತ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಆತ್ಮೀಯತೆಯಿಂದ ಸ್ವಾಗತಿಸ್ತಾ ಪ್ರಾಸ್ತಾವಿಕ ನುಡಿ ಮಾತಾಡಿದ್ದಾರೆ ನಮ್ಮ ಅಧ್ಯಕ್ಷರಾದಂತಹ ಎಸ್ ರಾಮಲಿಂಗೇಶ್ವರ ಅವರು.
ಎಲ್ಲ ಕನ್ನಡದ ಮನಸ್ಸುಗಳೇ, ಬುದ್ಧ ಬಸವ ಗಾಂಧಿ ಸಾಂಸ್ಕೃತಿಕ ಟ್ರಸ್ಟ್ ಕಳೆದ 18 ವರ್ಷಗಳಿಂದ ಕನ್ನಡ ನಾಡುನುಡಿಗೆ ಸಂಬಂಧಪಟ್ಟಂತೆ ಅದಕ್ಕೋಸ್ಕರನೇ ಮೀಸಲಾದಂತಹ ಸಂಸ್ಥೆ. ನಮ್ಮ ಪಾಠ ಪ್ರವಚನಗಳು, ನಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳ ನಡುನಡುವೆಯೇ ಕನ್ನಡದ ಕೆಲಸವನ್ನ ಪ್ರಾಮಾಣಿಕವಾಗಿ ಈ ನಾಡಿಗೆ ಸಲ್ಲಿಸ್ತಾ ಬರ್ತಾ ಇದೆ. ಬುದ್ಧನ ಆದರ್ಶ, ಬಸವಣ್ಣನ ಸಾಮಾಜಿಕ ಕ್ರಾಂತಿ, ಗಾಂಧೀಜಿಯವರ ಸಮಾನತೆಯ ತತ್ವ, ಇದರ ಆಧಾರದಲ್ಲಿ ಸ್ವಾಮಿ ವಿವೇಕಾನಂದರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಳ್ತಾ ಈ ಯುವಕರಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ, ಸಾರ್ವಜನಿಕ ವಲಯಗಳಲ್ಲಿ ಈ ನಮ್ಮ ಸಂಸ್ಥೆ ಕಳೆದ 18 ವರ್ಷಗಳ ಕೆಲಸ ಮಾಡ್ಕೊ ಬರ್ತಿದೆ. ಕಳೆದ 7 ವರ್ಷಗಳಿಂದ ಈ ತರದ ಒಂದು ಸಾಂಸ್ಕೃತಿಕ ಸಮಾವೇಶಗಳನ್ನ ನಮ್ಮ ಕೈಲಾದ ಮಟ್ಟಿಗೆ ಒಂದಷ್ಟು ಜನ ಯುವ ಮನಸ್ಸುಗಳನ್ನ, ಇದು ಈ ಕಾರ್ಯಕ್ರಮದ ಶೀರ್ಷಿಕೆಯೇ ಹಿರಿಯ ಕಿರಿಯ ಮನಸ್ಸುಗಳ ಸಾಂಸ್ಕೃತಿಕ ಸಮಾವೇಶ. ಇಂಥ ಸಮಾವೇಶಗಳನ್ನ ರಾಜ್ಯದ ವಿವಿಧ ಭಾಗಗಳಲ್ಲಿ ದೊಡ್ಡಬಳ್ಳಾಪುರ, ಚನ್ನಪಟ್ಟಣ, ರಾಮನಗರ, ನೆಲಮಂಗಲ, ದೊಡ್ಡಬಳ್ಳಾಪುರ, ಬೆಂಗಳೂರು ಹೀಗೆ ವಿವಿಧ ಭಾಗಗಳಲ್ಲಿ ಕಳೆದ 6 ವರ್ಷ, ಇದು 7ನೇ ವರ್ಷದಲ್ಲಿ ಶಿಶಿರ್ ಅವರೇ, ನೀವು ಕಾರ್ಯಕ್ರಮನ ಯಾಕೆ ನಮ್ಮ ಸಭಾಂಗಣ ಇದೆ, ಒಳ್ಳೆ ಜಾಗ ಇದೆ, ಒಳ್ಳೆ ಸೆಂಟ್ರಲ್ ಪ್ಲೇಸ್ ಇದೆ, ಇದ್ರಲ್ಲಿ ಯಾಕೆ ನೀವು ಮಾಡಬಾರ್ದು, ಯಾಕೆ ಹೊರಗಡೆ ಹೋಗಿ ಕಷ್ಟಪಟ್ಟು ಮಾಡ್ತೀರಿ, ನಮ್ಮಲ್ಲಿ ಮಾಡಿ ನಿಮ್ಗೆ ಏನು ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ಸಂಸ್ಥೆಯ ಗೌರವಾನ್ವಿತ ಗೌರವ ಪ್ರಧಾನ ಕಾರ್ಯದರ್ಶಿಗಳು ನನಗೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ಅನ್ನದ ಬದುಕನ್ನ ಕೊಟ್ಟಂತವರು ಡಾಕ್ಟರ್ ಉಡುಪಿ ಕೃಷ್ಣ ಅವರು. ಅವರು ಈ ಸಂಸ್ಥೆ ಕಳೆದ ಈಗ ಒಂದು 6 ತಿಂಗಳಲ್ಲಿ 3 ದಿವಸಗಳ ಕಾಲದ ಕನ್ನಡ ಕಾವ್ಯ ಸಂಸ್ಕೃತಿ ಶಿಬಿರ, ಯುವ ಬರಹಗಾರರಿಗೆ ಕವಿತೆ ಬರೆಯುವ, ಕನ್ನಡವನ್ನು ಕಟ್ಟುವ ಕೆಲಸವನ್ನು 3 ದಿವಸಗಳ ಕಾಲ ಸುಮಾರು 100 ಜನ ಯುವ ಮನಸ್ಸುಗಳು ಸುಮಾರು 18 ಜಿಲ್ಲೆಗಳಿಂದ ಕರೆಸಿ ಅವರಿಗೆ ವಿವಿಧ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಅವರಿಗೆ ಕವಿತೆ ಬರೆಯುವ, ಕನ್ನಡ ನಾಣ್ಣುಡಿಯನ್ನ ಬಗ್ಗೆ ಅಭಿಮಾನ ಮೂಡಿಸುವಂತ ಕೆಲಸವನ್ನು ಮಾಡ್ಕೊ ಬರ್ತಿದೆ. ಕಳೆದ 10 ವರ್ಷಗಳಿಂದ ಕಾವ್ಯ ಶಿಬಿರ ನಡೀತಾ ಇದೆ. ಕಳೆದ 7 ವರ್ಷಗಳಿಂದ ಕನ್ನಡದ ಈ ಸಾಂಸ್ಕೃತಿಕ ಸಮಾವೇಶ ನಡೀತಾ ಬರ್ತಾ ಇದೆ. ಇದು 7ನೇ ವರ್ಷದ ಸಮಾವೇಶ. ಇದಕ್ಕೆ ಪೊಲೀಸ್ ಇಲಾಖೆ ಅಂತ ಅಂದ್ರೆ ನಮ್ಮೆಲ್ಲರಿಗೂ ಭಯ ಇರ್ತದೆ, ಅಥವಾ ಈ ಸಮಾಜದ ಏರುಪೇರುಗಳು ತಿದ್ದಬೇಕಾದವರು ಒಂದೊಂದ್ಸಾರಿ ಅವರು ಕೂಡ ತಪ್ಪುಗಳು ಮಾಡ್ತಾರೆ. ಆದ್ರೆ ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ಕನ್ನಡದ ಬಗ್ಗೆ ವಿಶೇಷವಾಗಿ ದಂಡು ಪ್ರದೇಶದಲ್ಲಿ, ಜಗನ್ನಾಥ್ ಸರ್ ಬಂದಿದ್ದಾರೆ ಇಲ್ಲಿ, ದಂಡು ಪ್ರದೇಶದಲ್ಲಿ ಕನ್ನಡವನ್ನ ಕಟ್ಟುವಂತ ಕೆಲಸದಲ್ಲಿ ತಮ್ಮನ್ನು ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡಂತವರು, ದೀನದಲಿತರ ಬಗ್ಗೆ, ಅಂಗವಿಕಲರ ಬಗ್ಗೆ ಅನೇಕ ರೀತಿಯ ಸಹಾಯವನ್ನ ಮಾಡಿಕೊಂಡು ಸದಾ ಆ ಕನ್ನಡದ ಸೇವೆಯಲ್ಲಿ ಮುಳುಗಿರ್ತಕ್ಕಂಥವ್ರು ನಮ್ಮ ರಾಮ್ ಕೆ ಹನುಮಂತಯ್ಯ ಸರ್ ಅವರು. ದೊಡ್ಡಬಳ್ಳಾಪುರದ ಮೂಲತಃ ಬೆಂಗಳೂರಿನಲ್ಲಿ ಬಂದು ಇಲ್ಲಿ ನೆಲೆಸುತ್ತಾ ವೃತ್ತಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಇದ್ರು ಕೂಡ ಇನ್ಸ್ಪೆಕ್ಟರ್, ಟ್ರಾಫಿಕ್ ಇನ್ಸ್ಪೆಕ್ಟರ್. ಕನ್ನಡದ ಕೆಲಸ ಅನೇಕ ಕೃತಿಗಳನ್ನ ಕನ್ನಡ ಕ್ಷೇತ್ರಕ್ಕೆ ನೀಡಿದ್ದಾರೆ, ಸಾಹಿತ್ಯ ಕ್ಷೇತ್ರಕ್ಕೆ. ಅಂತವರನ್ನ ಈ ಸಮಾವೇಶದ ಅಧ್ಯಕ್ಷರಾಗಿ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಬಳಗ ತೀರ್ಮಾನ ಮಾಡಿ ಅವರನ್ನ ಅಧ್ಯಕ್ಷರಾಗಿ ಮಾಡಿದ್ದೇವೆ. ಅವರು ಸಂಕೋಚದಲ್ಲಿ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬೆಳಿಗ್ಗೆಯಿಂದ ಮೆರವಣಿಗೆಯಿಂದ ಹಿಡಿದು ಧ್ವಜಾರೋಹಣದಿಂದ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಧ್ವಜಾರೋಹಣವನ್ನು ನೆಲಮಂಗಲದ ವಿಶೇಷ ತಹಸೀಲ್ದಾರಾದಂಥ ಶಿವರಾಜ್ ಸರ್ ಅವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರು, ನಮ್ಮ ಟ್ರಸ್ಟಿನ ದತ್ತಿದಾನಿಗಳು ಕೂಡ, ಅವರು ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟು ಇವತ್ತು ರಾಷ್ಟ್ರಪತಿಗಳು ಬರ್ತಾರೆ, ಅವರನ್ನ ರಿಸೀವ್ ಮಾಡ್ಲಿಕ್ಕೋಸ್ಕರ ಅವರು ವಿಮಾನ ನಿಲ್ದಾಣಕ್ಕೆ ಹೋಗಿದ್ದಾರೆ. ತದನಂತರ ಇಲ್ಲಿಂದ ಧ್ವಜಾರೋಹಣ ಮಾಡಿ ಗಾಂಧಿ ಭವನದಿಂದ, ಯಾಕೆಂದ್ರೆ ಗಾಂಧಿ ಸಂಸ್ಥೆ ಅಲ್ಲೊಂದು ಸೈದ್ಧಾಂತಿಕವಾಗಿ ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ ಸಂಸ್ಥೆ. ನಮ್ಮ doctor Udupi Krishna sir, doctor O Srinivasa ಅವರ ಸಂಸ್ಥೆಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ಕೊಂಡು ಕೆಲಸ ಮಾಡ್ತಾರೆ. ಅಲ್ಲಿಂದ ಮೆರವಣಿಗೆ ಮೂಲಕ ನಾವೆಲ್ಲ ತಿಂಡಿ ತಿಂದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಕೂಡ ಜನಪದ ಹನುಮಂತ ನಾಯಕ ಈ ರಾಜ್ಯದ ದೊಡ್ಡ ಕಲಾವಿದ, ಪೂಜಾ ಕುಣಿತದ ಕಲಾವಿದ ಹನುಮಂತ ನಾಯಕ, ಕನಕಪುರದ ಒಂದು ಮೂಲ, ತಮಿಳುನಾಡು ಗಡಿಯಲ್ಲಿರ್ತಕ್ಕಂಥ ಒಂದು ಊರು. ಹನುಮಂತ ನಾಯಕ ತಂಡದಿಂದ ಪೂಜಾ ಕುಣಿತ, ಚನ್ನಪಟ್ಟಣದ ಲಕ್ಷ್ಮೀ ಶ್ರೀನಿವಾಸ್ ಅಂತ ಮಹಿಳಾ ತಂಡದಿಂದ ತಮಟೆ ವಾದನ, ನಮ್ಮ ಸ್ಲಮ್ ವಿದ್ಯಾರ್ಥಿಗಳು ಅಂತ ಹೇಳ್ತೀವಿ, ಅವರು ತಮಿಳು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನಮ್ಮ ಡಿ ಶಿವಣ್ಣ ಅಂತೇಳಿ ಕೋಲಾಟ ಕಲಾವಿದರು ಮಾಗಡಿಯವರು ಒಳ್ಳೆ ತರಬೇತಿಯನ್ನು ನೀಡಿ ಮಕ್ಕಳಲ್ಲಿ ಅವರು ಕೋಲಾಟದ ಪ್ರದರ್ಶನವನ್ನು ಮಾಡೋದ್ರ ಮೂಲಕ ನಮ್ಮ ಶ್ರೀಶಾಂತಪುರಂ ಕಾಲೇಜಿನ ಹೈಸ್ಕೂಲಿನ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ರಂಗಣ್ಣವರ ನೇತೃತ್ವದಲ್ಲಿ, PT master Ranganna ನೇತೃತ್ವದಲ್ಲಿ ಡ್ರಮ್ಸ್ ವಾದನದ ಮೂಲಕ ನಾವೆಲ್ಲ ಸೇರ್ಕೊಂಡು ಈಗ ಪ್ರದರ್ಶನ ಮೂಲಕ ಮತ್ತೆ ಜಾತ ಕನ್ನಡ ಜಾಗೃತಿ ಜಾಥದ ಮೂಲಕ ಈ ಸಮಾರಂಭಕ್ಕೆ ಆಗಮಿಸಿದ್ದೀವಿ. ಈ ಸಮಾರಂಭಕ್ಕೆ ಯಾರನ್ನು ಕರಿಬೇಕು ಅಂತ ಯೋಚನೆ ಮಾಡಿದಾಗ ಈ ನಾಡಿನಲ್ಲಿ ಸದಾ ಸದಾ ಒಂದಲ್ಲ ಒಂದು ರೀತಿಯ ಅವರು ಹೇಳ್ತಾ ಇದ್ರು, ಶಿಶಿರ 12 ಗಂಟೆ ಆಗುತ್ತೆ, ಸರ್ಕಾರದ ಒಂದು ಜವಾಬ್ದಾರಿ ತಗೊಂಡಿದ್ದೀನಿ, ನಾನು 1 ಗಂಟೆ ಇರ್ತೀನಿ ಕಣಪ್ಪ, ನೀನು ತುಂಬಾ ವರ್ಷದಿಂದ ಕರಿತಿದ್ರೆ ನಾನು ಬರಕ್ಕಾಗ್ಲಿಲ್ಲ, ನನ್ನದೇ ಆದ ಒತ್ತಡ, ಪಾಠ ಮಾಡೋದು, ಸಿನಿಮಾ, ಸಾಂಸ್ಕೃತಿಕ ಜಗತ್ತು, ಅವರನ್ನ ಎಲ್ಲರೂ ಕರೀತಾರೆ. ಅವ್ರ ಮನೆ ಕುಟುಂಬವನ್ನು ಕೂಡ ನಾವೆಲ್ಲರೂ ಒಂದ್ಸಲ ಯೋಚನೆ ಮಾಡ್ಬೇಕು. ಕುಟುಂಬ ಮತ್ತೆ ಸಮಾಜ. ನಮ್ಮ ಉಡುಪಿ ಕೃಷ್ಣ ಸರ್ ಯಾವತ್ತು ಹೇಳ್ತಾರೆ ನೋಡಿ, ನಾವು ಕುಟುಂಬದಲ್ಲಿ ಚೆನ್ನಾಗಿರ್ಬೇಕು, ಸಮಾಜದಲ್ಲಿ ಚೆನ್ನಾಗಿರ್ತೀವಿ ನಾವು ಅಂತೇಳಿ. ಯಾವ್ದು ಸತಿಪತಿಗಳೊಂದಾಗದ ಭಕ್ತಿ ಹಿತವಪ್ಪದ ಶಿವಂಗೆ ಅಂತೇಳಿ ಬಸವಣ್ಣವ್ರು ಹೇಳ್ತಾರೆ. ಕುಟುಂಬ ಮತ್ತೆ ಈ ಸಾಮಾಜಿಕ ಎರಡು ಕೂಡ ಒಂದಾಗಿ ನಡ್ಕೊಂಡು ಹೋಗ್ಬೇಕು ಅಂತ ರೀತಿಯಲ್ಲಿ ಮೇಷ್ಟ್ರು ಬರ್ಗು ಸರ್, ನಮ್ಮ ಲಕ್ಷ್ಮಣ ಸರ್, ಕೆಂಗೇರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ಪ್ರೊಫೆಸರ್, ಅವ್ರ ಮೂಲಕ ನಮ್ಮ ಮೇಷ್ಟ್ರು, ನಮ್ಮ ಪಾಠ ಹೇಳಿದ ಮೇಷ್ಟ್ರು, ಅವ್ರ ಜೊತೆನಲ್ಲಿ ಅವರು ನಮ್ಮನ್ನೆಲ್ಲ ಬೆಳೆಸ್ತವ್ರು. ನಮ್ಮ ಬೆಂತಟ್ಟು ಶಿಶಿರ ಕವಿ ನೀನು ಹಿಂಗ್ ಬೆಳಿಬೇಕು, ಹಿಂಗ್ ಬರಿಬೇಕಪ್ಪ, ಹಿಂಗ್ ಮಾಡ್ಬೇಕು ಅಂತ ಹೇಳಿದಂಥವ್ರು ಡಾಕ್ಟರ್ ನಾಡೋಜ ಬರಗೂರು ರಾಮಚಂದ್ರಪ್ಪ ಸರ್ ಅವರು. ತುಂಬಾ ಬಿಸಿ ಶೆಡ್ಯೂಲ್ ಅಂತೀವಲ್ಲ, ಸದಾ ಏನಾದ್ರೂ ಒಂದು ಕನ್ನಡದ ಕೆಲಸದಲ್ಲಿ ನಿರಂತರವಾಗಿ ತೊಡಸ್ಕೊಂಡಂಥವ್ರು. ಅವ್ರೇನಾದ್ರೂ ಎದುರಿಗೆ ಹೇಳಿದ್ರೆ ಅವ್ರು ಬೈತಾರೆ, ನೀವು ಹೊಗಳಿ ಹೊಗಳಿ ಎನ್ನ ಮನಸ್ಸೂಲಕ್ಕೆ ಏರಿಸಬೇಕಯ್ಯ ಅಂತೇಳಿ. ಅವ್ರ ಕರ್ತವ್ಯ ಕೆಲಸವನ್ನ ನಾನು ಮಾಡ್ತೀನಿ, ನಾನು ಬರ್ತೀನಿ ಶಿಶಿರ, ನನ್ಗೊಂದು ಗಂಟೆ ಮಾತ್ರ ನಾನು ಇರ್ತೀನಿ ಅಂದ್ರೆ ಅವ್ರು ಹೇಳಿದ ಸಮಯಕ್ಕೆ ಅವ್ರು ಹೇಳಿದ್ರು ದೂರವಾಣಿ ಮೂಲಕ ಇಷ್ಟೊತ್ತು ಬರ್ತೀನಿ ಶಿಶಿರ ಅಂತೇಳಿ. ನಾವು ಅದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಈ ನಾಡಿನ ಶ್ರೇಷ್ಠ ಸಾಹಿತಿಗಳು, ಚಿಂತಕರು, ನಮ್ಮ ಮೇಷ್ಟ್ರು, ಈ ಸಮಾಜದ ಮೇಷ್ಟ್ರು ನಿಜವಾದ ರೀತಿಯಲ್ಲಿ ಸದಾ ಸದಾ ಈ ಸಮಾಜಕ್ಕೆ ಏನಾದರೂ ಒಂದು ತಿದ್ದುಪಡಿಯನ್ನು ಮಾಡುವಂತ ಕೆಲಸವನ್ನು ಸದಾ ನಿರಂತರ ಮಾಡ್ಕೊಂಡು ಬರ್ತಿದ್ದಾರೆ. ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರ ಸರ್ ತಮ್ಮೆಲ್ಲರ ಮೂಲಕ ಪ್ರೀತಿಯ ಸ್ವಾಗತವನ್ನು ನಾನು ನಮ್ಮ ಡಾಕ್ಟರ್ ಅಶೋಕ್ ಕುಮಾರ್ ಅವರ ಮೂಲಕ ತಿಳಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಶಿಕ್ಷಣ ಸಂಸ್ಥೆಯ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳು, ಗಾಂಧಿ ಶಾಂತಿ ಪ್ರತಿಷ್ಠಾನದ ಅಧ್ಯಕ್ಷರು, ಗಾಂಧಿ ಸ್ಮಾರಕ ನಿಧಿಯ ಗೌರವ ಉಪಾಧ್ಯಕ್ಷರು, ನಮ್ಮ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳು, ರೆಡ್ ಕ್ರಾಸ್ ಸೊಸೈಟಿಯ ನಿರ್ದೇಶಕರು, ರೆಡ್ ಕ್ರಾಸ್ ಸೊಸೈಟಿನ ಕನ್ನಡದ ಕೆಲಸಕ್ಕೋಸ್ಕರ ರಾಷ್ಟ್ರಪತಿಗಳಿಂದ ಪಡೆದಂತವರು, ಶಿಕ್ಷಣ ಕ್ಷೇತ್ರಕ್ಕಾಗಿಯೇ ಸುಮಾರು ಬರೀ ಇಬ್ಬರು ಹೆಣ್ಣುಮಕ್ಕಳು ಕಟ್ಟಿದಂತ ಸಂಸ್ಥೆ ಇವತ್ತು 32 ಸಂಸ್ಥೆಗಳು ನಮ್ಮ ಇಡೀ ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಇಂಜಿನಿಯರಿಂಗ್ ಇಲ್ಲ, ಮೆಡಿಕಲ್ ಇಲ್ಲ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಬದುಕನ್ನು ಕಟ್ಟುವಂತ ಶಿಕ್ಷಣವನ್ನು ಕೊಡ್ತಾ ಇರ್ತಕ್ಕಂಥವ್ರು ಡಾಕ್ಟರ್ ಉಡುಪಿ ಕೃಷ್ಣ ಸರ್ ಅವರು. ಅವರು ಈ ಸಂಸ್ಥೆಯ ಗೌರವಾನ್ವಿತ ಪದಾಧಿಕಾರಿಗಳಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪ್ರೀತಿಯ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಇಂದಿನ ಸಮಾವೇಶದ ಅಧ್ಯಕ್ಷರು, ಇಂದಿನ ವೃತ್ತಿಯಲ್ಲಿ ಭದ್ರಾ ಪ್ರಾಜೆಕ್ಟ್ ನಲ್ಲಿ ಇಂಜಿನಿಯರ್ ಆಗಿ ಇನ್ನೊಂದು 4-5 ತಿಂಗಳುಗಳು ಸರ್ವಿಸಲ್ಲಿದ್ದಾರೆ. ಯಾವತ್ತು ಪತ್ರ ಸಂಸ್ಕೃತಿಯನ್ನ ಮೊಬೈಲ್ ಇತ್ಯಾದಿಗಳ ದೂರ ಇಟ್ಟು ಪತ್ರವನ್ನು ಬರೆಯೋದ್ರ ಮೂಲಕ ಸಮಾಜವನ್ನ ತಿದ್ದುವ ಕೆಲಸವನ್ನ, ನಮ್ಮ ಪ್ರೀತಿ ಮತ್ತೆ ಸಹನೆ ಕಳ್ಕೊಂಡಿರ್ತಕ್ಕಂಥ ಸ್ಥಿತಿ, ನಾವು ಪತ್ರ ಬರೆದ್ರೆ ಆ ಸ್ನೇಹ ಪ್ರೀತಿ ಸಂಬಂಧಗಳನ್ನು ಕಟ್ಟುವಂತ ಸೇತುವೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು ಇಂಜಿನಿಯರ್ ದಾಳೇಗೌಡ ಹೊಸಳ್ಳಿಯವರು. ಅವರು ಇಂದಿನ ಸಮಾವೇಶದ ಅಧ್ಯಕ್ಷರಾಗಿ ನಮ್ಮ ಜೊತೆ ನಿಂತ್ಕೊಂಡು ಕನ್ನಡ ಕೆಲಸ ಮಾಡಿದಂಥವ್ರು, ಸಾಹಿತಿಯಾಗಿ, ಕಲಾವಿದರಾಗಿ, ಒಬ್ಬ ರಂಗಭೂಮಿಯ ನಟರಾಗಿ ಇಂಥ ಸಾಂಸ್ಕೃತಿಕ ವಾತಾವರಣವನ್ನು ತಿದ್ದುತ್ತಾ ಇರ್ತಕ್ಕಂಥವ್ರು ಶ್ರೀಯುತ ದಾಳೇಗೌಡ ಹೊಸಳ್ಳಿ ಅವರಿಗೆ ತಮ್ಮೆಲ್ಲರ ಮೂಲಕ ಪ್ರೀತಿಯ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಾಗಪ್ರಿಯ ವೇದಿಕೆ ಇದೊಂದು ಬೆಂಗಳೂರು ಅವಿಭಜಿತ ಗ್ರಾಮಾಂತರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಂಥವರು, ಸಾಹಿತಿಗಳು, ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡಿದಂಥವ್ರು. ಅವರು ಆಕಸ್ಮಿಕವಾಗಿ ಕಳೆದ ಒಂದು ವರ್ಷದಲ್ಲಿ ತೀರ್ಕೊಂಡ್ರು. ಆ ನಮ್ಮನ್ನೆಲ್ಲ ಬೆಳೆಸಿದಂಥವ್ರು, ಸಾಹಿತ್ಯಿಕವಾಗಿ ಸಂಘಟನೆಯಲ್ಲಿ ಬೆಳೆಸ ನಮ್ಮನ್ನ ತೊಡಗಿಸ್ಕೊಂಡಂಥವ್ರು. ನಾವು ನಮ್ಮನ್ನೆಲ್ಲ ಈ ಸಮಾಜದ ಏನಾದ್ರೂ ತಿದ್ದಬೇಕು, ನೀವೆಲ್ಲ ನಿಂತ್ಕೊಂಡು ಸಮಾಜಕ್ಕೆ ಬರಬೇಕು, ದುಡಿಯೋದು ಸಂಪಾದನೆ ಮಾಡೋದೇ ಬದುಕಲ್ಲ, ಸಮಾಜದಲ್ಲಿ ಅದೊಂದು ಭಾಗವಾಗಿ ಇರಬೇಕು ಅಂತ ಹೇಳಿದಂಥವ್ರು ಶ್ರೀಯುತ ನಾಗಪ್ರಿಯ ಸರ್ ಅವರ ವೇದಿಕೆ ಇದು. ಅವರ ಇಲ್ಲದ ಈ ಸಂದರ್ಭದಲ್ಲಿ ದುಃಖದ ವಿಷಾದದಲ್ಲಿ ಅವರ ಶ್ರೀಮತಿಯವರ ನಾಗಪ್ರಿಯ ರೇಣುಕಾ ನಾಗಪ್ರಿಯ ಅವರನ್ನ ನಾವು ಈ ಕಾರ್ಯಕ್ರಮ ಬರಮಾಡ್ಕೊಂಡಿದ್ದೀವಿ. ಅವರಿಗೆ ತಮ್ಮೆಲ್ಲರ ಪರವ ಪ್ರೀತಿಯ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಡಾಕ್ಟರ್ ಚಿಕ್ಕಚನ್ನಯ್ಯ ಸರ್ ಅವರು ಇತಿಹಾಸ ಕ್ಷೇತ್ರದಲ್ಲಿ ಸಂಶೋಧನೆಯನ್ನ ಮಾಡ್ತಾ ಇರ್ತಕ್ಕಂಥವ್ರು. ಇದಕ್ಕೆ ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅವ್ರ ಭಾಷಣವನ್ನ ಇರೋದನ್ನ ಬಿಟ್ಟು ಜನರಾಗಿ ಅವ್ರು ಮಾತಾಡ್ತಾರೆ. ಭಾಷಣವನ್ನು ನಿಮಗೆ ಕೊಡೋದ್ರ ಮೂಲಕ ಅವರ ಭಾಷಣ ಸಂದರ್ಭದಲ್ಲಿ ಎಲ್ಲರಿಗೂ ಹಂಚ್ತೀವಿ. ರಾಮ್ ಕೆ ಹನುಮಂತಯ್ಯನವರಿಗೆ ತಮ್ಮೆಲ್ಲರ ಇವತ್ತು ನೋಡಿದ್ದಾರೆ ಅವರು ಕಾರ್ಯಕ್ರಮವನ್ನು ಹೇಗೆ ಮಾಡ್ತಾ ಇದ್ದೀವಿ, ಸಣ್ಣ ಪುಟ್ಟ ತಪ್ಪುಗಳಾದ್ರೆ ತಿದ್ದುತ್ತಾ ತೀಡುತ್ತಾ ನಮ್ಮ ಜೊತೆಗೆ ಬೆಳಿಗ್ಗೆನೆ 7:30 ಬಂದು ನಿಂತ್ಕೊಂಡು ಎಲ್ಲವನ್ನ ಸರಿ ಮಾಡಿಕೊಟ್ಟಿದ್ದಾರೆ. ರಾಮ್ ಕೆ ಹನುಮಂತಯ್ಯ ಸರ್ ಅವರಿಗೆ ತಮ್ಮೆಲ್ಲ ಈ ಸಮಾವೇಶದ ಸರ್ವಾಧ್ಯಕ್ಷರು ಅವರಿಗೆ ತಮ್ಮೆಲ್ಲ ಇಸ್ತಾ ಇದ್ದೀನಿ. ಈ ಸಮಾರಂಭದಲ್ಲಿ ಅನೇಕ ಜನ ಗಣ್ಯರು ಈ ಭಾಗದಲ್ಲಿದ್ದಾರೆ. ಈ ಭಾಗದಲ್ಲಿ ನಮಗೆ ನೇಬ ರಾಮಲಿಂಗ ಶೆಟ್ಟರು ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಯಾವುದು ಮೆರವಣಿಗೆಯ ಉದ್ಘಾಟನೆಯನ್ನು ಮಾಡಿಕೊಟ್ರು. ರವಿಕುಮಾರ್ ಸರ್ ಅವರು, MA Ravikumar sir ಅವರು, ಪತ್ರಕರ್ತ ರೂಪಸಪ್ಪನವರು, ನಮ್ಮ ಹೆಬ್ಬಳ್ಳಿ ಗೋಪಾಲ್ ಸರ್ ಅವರು, ನಮ್ಮ ಪದ್ಮಗಿ ಅವರು, ನಮ್ಮ ಕೋದಂಡರಾಮ್ ಸರ್ ಅವರು ಎಲ್ಲರೂ ಬಂದಿದ್ದಾರೆ, ಜಗನ್ನಾಥ್ ಸರ್ ಬಂದಿದ್ದಾರೆ, ನಮ್ಮ ಟ್ರಸ್ಟಿಗಳಾದಂಥ ಪಾನೆಂ ನಟರಾಜ್ ಅವರು ಮತ್ತೆ M K Puttaraj sir, Vasanth Kumar sir, ಎಲ್ಲ MN Satyanarayana sir, ರಕ್ಷಣಾ ವೇದಿಕೆ ನಾಯಕರು, ನಮ್ಮ ಪತ್ರಕರ್ತರು ಚನ್ನಪಟ್ಟಣದಿಂದ, ರಾಮನಗರದಿಂದ ಎಲ್ಲ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಗೋಷ್ಠಿಗಳಲ್ಲಿ ಅವರ ಕರೆಯೋದ್ರ ಮೂಲಕ ನಾವು ವೇದಿಕೆಗೆ ಬರಮಾಡ್ಕೊಳ್ತೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿರೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಶಿವಾನಂದ್ ಸರ್, ಮಂಜುಳಾ ಶಿವಾನಂದ್ ಸರ್ ಅವರು ನಮ್ಮ ಜೊತೆ ನಿನ್ನೆಯಿಂದ ನಿಂತ್ಕೊಂಡು ಈ ಕೆಲಸಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮ ಟ್ರಸ್ಟಿ MG Satyanarayana sir ಅಲ್ಲಿದ್ದಾರೆ. ನಮ್ಮ ಲಕ್ಷ್ಮಣ ಸರ್ ಅವರು, AV Lakshmana sir, doctor AV Lakshmana sir ನಮಗೆಲ್ಲ ಸಹಕಾರ ನೀಡಿದ್ದಾರೆ. ಅವರೆಲ್ಲ ವಿಶೇಷವಾಗಿ ಶೃಂಗೇಶ್ವರ್ ಸರ್ ನನ್ನ ಜೊತೆಗೆ ನಿನ್ನೆ ಮೊನ್ನೆಯಿಂದ ನಿಂತ್ಕೊಂಡು ಈ ಕನ್ನಡದ ಕೆಲಸಕ್ಕೆ ಕೈ ತೊಡಗಿಸಿಕೊಂಡಂಥವ್ರು. ಅವರೆಲ್ಲರೂ ನನ್ನ ಗೆಳೆಯ, ನನ್ನ ಆತ್ಮೀಯ ಡಾಕ್ಟರ್ BS Ashok Kumar ಅವರು, ನಮ್ಮ ಶೇಷಾಪುರಂ ಡಿಗ್ರಿ ಕಾಲೇಜಿನ ಕೆಂಗೇರಿಯ ಪ್ರಾಂಶುಪಾಲರಂತ ಪ್ರೊಫೆಸರ್ ಜಯರಾಮ್ ಸರ್ ಅವರನ್ನ ನಿಮ್ಮೆಲ್ಲರೂ, ನಮ್ಮ KC Muniyappa sir computer science ವಿಭಾಗದಲ್ಲಿ ನಮ್ಮ ಸಹಕಾರ ಕೊಡ್ತಾ ಸದಾ ಮಾಡ್ತಾ ಇರ್ತಕ್ಕಂಥವ್ರು, ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ನನ್ನ ಹೆಚ್ಚಿನ ಈ ಮಾತಿಗೆ ವಿರಾಮ ಹೇಳ್ತಾ ನಿಮ್ಮೆಲ್ಲರನ್ನು ಮತ್ತೊಮ್ಮೆ ಸ್ವಾಗತಿಸಿ ಈ ವೇದಿಕೆ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತ ಹೇಳಿ ಎಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಅಂತ ನಮ್ಮ ಟ್ರಸ್ಟ್ ಅಧ್ಯಕ್ಷರಾದಂಥ ಶಿಶಿರ್ ಅವರಿಗೆ ನಾನು ಆತ್ಮೀಯ ಮತ್ತೊಮ್ಮೆ ಸ್ವಾಗತಿಸ್ತೀನಿ. ಈ ಟ್ರಸ್ಟ್ ಮುಖ್ಯವಾಗಿ ಈ ನಾಡಿಗೆ ಈ ಭಾಷೆಯ ಕವಿಗಳನ್ನ, ಕವಿ ವಿದ್ಯಾರ್ಥಿಗಳನ್ನ ತರಬೇತಿ ಕೊಡ್ತಕ್ಕಂಥ ಮುಖ್ಯ ಕಾರ್ಯಕ್ರಮವನ್ನ ಒಂದ್ ಕಡೆ ಹಾಕೊಂಡಿದ್ರೆ, ಮತ್ತೊಂದೆಡೆ ಸಮಾಜದಲ್ಲಿ ಕನ್ನಡಕ್ಕಾಗಿ ಹೋರಾಟ ಮಾಡ್ತಿರ್ತಕ್ಕಂಥವ್ರು, ಕನ್ನಡಕ್ಕಾಗಿ ತಮ್ಮ ಜೀವನವನ್ನು ಅರ್ಪಿಸ್ತಾ ಇರ್ತಕ್ಕಂಥವ್ರನ್ನ ಸನ್ಮಾನ ಮಾಡ್ತಕ್ಕಂಥ ಎರಡು ಬಹುಮುಖ್ಯ ಕಾರ್ಯಕ್ರಮಗಳನ್ನ ಸುಮಾರು ವರ್ಷಗಳು ನಡ್ಕೊಂಡು ಬರ್ತಾ ಇದೆ. ಇವತ್ತು ಈ ಸುಸಂದರ್ಭದಲ್ಲಿ ಏನ್ ಪಾಪ ಹೇಳಿದ್ದಾರೆ, ಮನುಜ ಕುಲಂ ತಾನೊಂದೇ ಒಲಂ ಅಂತಕ್ಕಂಥ ಒಂದು ನುಡಿ ಮತ್ತು ವಿಶ್ವವಾಣಿಯೊಂದಿಗೆ ನಾನು ನೆನಪು ಮಾಡ್ಕೊಳ್ತಾ, ಇತ್ತೀಚೆಗೆ ಜರುಗಿದ ಕನ್ನಡ ಸಾಹಿತ್ಯ ಸಮ್ಮೇಳನ ತುಂಬಾ ಯಶಸ್ವಿಯಾಗಿ ನಡೀತು. ಬಹುಶಃ ಯಾವುದೇ ಗೊಂದಲ ಇದೆ, ಬಹುಶಃ ಅದಕ್ಕೆ ನೇತೃತ್ವ ನಮ್ಮ ಆತ್ಮೀಯರು ಹಿರಿಯರು ಅಂತ ರಘು ರಾಮಚಂದ್ರಪ್ಪನವರೇ ಕಾರಣ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗೆ ಈ ನಾಡಿಗೆ ಒಂದು ಸ್ವಾವಲಂಬನೆಯ ಶಿಕ್ಷಣ ಕೊಡಬೇಕು, ನೈತಿಕತೆಯ ಶಿಕ್ಷಣ ಕೊಡಬೇಕು, ಇಡೀ ಸಮಾಜ ಸುಂದರವಾಗಬೇಕು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ಒಂದು ಶಿಕ್ಷಣದ ಒಂದು ನೇತೃತ್ವ ವಹಿಸಿ ತಜ್ಞರ ಸಮಿತಿ ಅಧ್ಯಕ್ಷ ರಘು ರಾಮಚಂದ್ರಪ್ಪನವರು ನಮ್ಮ ಈ ಕಾರ್ಯಕ್ರಮ ಬಂದು ತುಂಬಾ ನಮಗೆಲ್ಲ ಸಂತೋಷ ಆಗಿದೆ. ಅವರ ಒಡಗೂಡಿ ವೇದಿಕೆ ಮೇಲೆ ಎಲ್ಲ ಗಣ್ಯರು ಈ ಕಾರ್ಯಕ್ರಮ ಉದ್ಘಾಟಿಸಬೇಕು ಅಂತ ಹೇಳಿ ನಾನು ತುಂಬಾ ಆತ್ಮೀಯತೆಯನ್ನು ಕೇಳ್ಕೊಳ್ತೇನೆ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः। दीपज्योतिः परब्रह्म दीपज्योतिर्जनार्दनः। दीपो हरतु मे पापं सन्ध्यादीप नमोऽस्तु ते।
भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः।